ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಪ್ರೌಢಶಾಲಾ ಆವರಣದಲ್ಲಿ ಚಿತ್ರದುರ್ಗ ಜಿಲ್ಲೆ ಪೊಲೀಸ್ ಇಲಾಖೆ ಚಳ್ಳಕೆರೆ ವೃತ್ತ ಹಾಗೂ ಪರಶುರಾಂಪುರ ಪೊಲೀಸ್ ಠಾಣೆ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಜಾಗೃತಿ ಜಾಥಾವನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ವೃತ್ತ ನಿರೀಕ್ಷಕ ಕೆ ಸಮೀವುಲ್ಲಾ ಅವರು ಚಾಲನೆ ನೀಡಿ ಮಾತನಾಡಿದರು. ದ್ವಿಚಕ್ರ ವಾಹನ ಸವಾರರು ವಾಹನ ಚಲಾಯಿಸುವ ವೇಳೆ ಡಿಎಲ್ ಜೊತೆ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸಿ ವಾಹನವನ್ನು ಚಲಾಯಿಸಬೇಕು. ನಗರ ಮತ್ತು ಗ್ರಾಮೀಣ ಪ್ರದೇಶ ಶಾಲಾ ಕಾಲೇಜು ಮಕ್ಕಳು ಸೈಕಲ್ ಹಾಗೂ ದ್ವಿಚಕ್ರ ವಾಹನಗಳನ್ನು ಆದಷ್ಟು ರಸ್ತೆ ಬದಿಯಲ್ಲಿ ಚಲಾಯಿಸಬೇಕು ಎಂದರು. ಪಿಎಸ್ಐ ಎಂಕೆ ಬಸವರಾಜ್ ಮಾತನಾಡಿ, ವಾಹನ ಚಲಾಯಿಸುವವರು ಡಿಎಲ್ ಎಫ್ಸಿ ವಾಹನ ವಿಮೆ ಕಡ್ಡಾಯವಾಗಿ ಮಾಡಿಸಿಕೊಳ್ಳಬೇಕು. ಕಾರು, ಟ್ರಕ್ ಅನ್ನು ಚಲಾಯಿಸುವ ಚಾಲಕರು ಸೀಟ್ ಬೆಲ್ಟ್ ಅನ್ನು ಹಾಕಬೇಕು. ಸಾರ್ವಜನಿಕವಾಗಿ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡು ಬಂದರೆ ಹಾಗೂ ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಅನುಮಾನ ಬಂದ ಕೂಡಲೇ ಹತ್ತಿರದ ಪೊಲೀಸ್ ಠಾಣೆ ದೂರವಾಣಿಗೆ ಕರೆ ಮಾಡಿ ಮಾಹಿತಿಯನ್ನ ನೀಡಬೇಕು ಎಂದರು. ಯುವಕರು ದ್ವಿಚಕ್ರಗಳನ್ನು ವೀಲಿಂಗ್ ಮಾಡುವುದು, ತ್ರಿಬಲ್ ರೈಡ್ ಮಾಡುವುದು ಕಂಡು ಬಂದರೆ ದಂಡವನ್ನ ತೆತ್ತಬೇಕಾಗುತ್ತದೆ. ಅಪರಾಧಗಳನ್ನು ತಡೆಗಟ್ಟಲು ಇಲಾಖೆಯ ಜೊತೆ ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ ಎಂದರು. ಇದೇ ವೇಳೆ ಸರ್ಕಾರಿ ಪಿಯು ಕಾಲೇಜು ಮಕ್ಕಳು ಹಾಗೂ ಕೆಲ ಪೊಲೀಸ್ ಸಿಬ್ಬಂದಿ ಗ್ರಾಮದಲ್ಲಿ ಜಾಗೃತ ಜಾಥಾವನ್ನು ನಡೆಸಿ, ಇಲ್ಲಿನ ಮುಖ್ಯ ವೃತ್ತದಲ್ಲಿ ಮಾನವ ಸರಪಳಿಯನ್ನು ರಚಿಸಿ ಈ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಎಎಸ್ಐಗಳಾದ ನಜೀರ್, ಕೇಶವ್ ಪೇದೆ ಹಾಗೂ ಮುಖ್ಯ ಪೇದೆಗಳಾದ ನಿತಿನ್, ರವಿ, ವಿಜಯ್, ಕಾವ್ಯ, ಭಾಗ್ಯ, ಬಾರ್ಕೆ, ರಂಗಸ್ವಾಮಿ, ಹನುಮಂತಪ್ಪ, ಶಶಿಧರ್, ಕಲ್ಪನಾ, ಅನ್ಸೂಯಮ್ಮ, ಮಹಾಂತೇಶ್ ಹಾಗೂ ಕಾಲೇಜು ಉಪನ್ಯಾಸಕ ಪಾಪಣ್ಣ ಮತ್ತಿತರರು ಇದ್ದರು. ಮಂಜುನಾಥ್, NKS TV four, Parashurampura.
ಅತಿ ವೇಗದ ಪ್ರಯಾಣ, ಅತಿ ವೇಗದ ಪ್ರಯಾಣ, ಡಿಎಲ್ ಇಲ್ಲದೆ.